ನಟ ನಿರ್ದೇಶಕ ಉಪೇಂದ್ರ ಕಾಲೇಜು ದಿನಗಳಲ್ಲಿ ಬರೆದ ಸ್ಕ್ರಿಪ್ಟ್ ಓಂ. ಓಂ ಸಿನಿಮಾ ಆಗಿ ಜನರ ಮುಂದೆ ಬಂತು. ಓಂ ಚಿತ್ರ ತೆರೆ ಕಂಡು ಇಪ್ಪತ್ತೈದು ವರ್ಷಗಳು ಕಳೆದಿವೆ. ಆರುನೂರ ಐವತ್ತಕ್ಕೂ ಅಧಿಕ ಬಾರಿ ರೀ ರಿಲೀಸ್ ಆಗಿರುವ ಓಂ ಚಿತ್ರ ಭಾರತೀಯ ಚಿತ್ರರಂಗದಲ್ಲಿ ಹೊಸ ದಾಖಲೆ ಬರೆಯಿತು. ಬೆಂಗಳೂರಿನ ಕಪಾಲಿ ಚಿತ್ರಮಂದಿರದಲ್ಲೇ ಮೂವತ್ತು ಬಾರಿ ತೆರೆ ಕಂಡಿತ್ತು. ಎರಡು ಸಾವಿರದ ಹದಿನೈದರಲ್ಲಿ ಮತ್ತೆ ನೂರು ಥಿಯೇಟರ್ಗಳಲ್ಲಿ ಓಂ ರಿಲೀಸ್ ಆಗಿತ್ತು. ಈ ಸಿನಿಮಾ ಮಾಡುವ ಇದರ ಬಜೆಟ್ ಎಪ್ಪತ್ತು ಲಕ್ಷ ರೂಪಾಯಿ ಆಗಿತ್ತು. ಚಿತ್ರರಂಗಕ್ಕೆ ಬರುವ ಮುನ್ನ ಉಪೇಂದ್ರ ಬರೆದಿದ್ದ ಹತ್ತು ಕತೆಗಳಲ್ಲಿ ಇದು ಕೂಡ ಒಂದು. ಮಾಫಿಯಾ ಭೂಗತ ಲೋಕದ ಬಗ್ಗೆ ಉಪೇಂದ್ರರಿಗೆ ಸಿನಿಮಾ ಮಾಡುವ ಆಸೆ ಇತ್ತು. ಆದರೆ ಅವರು ಈ ಕಥೆಯನ್ನು ಸಿನಿಮಾ ಮಾಡಬೇಕು ಎಂದುಕೊಂಡಿರಲಿಲ್ಲವಂತೆ. ಅಷ್ಟೇ ಅಲ್ಲದೆ ಶಿವ ಸಿನಿಮಾದ ಒನ್ಲೈನ್ ಸ್ಟೋರಿಗೂ ಇವರು ಬರೆದ ಕತೆಗೂ ಸಾಮ್ಯತೆ ಕೂಡ ಇತ್ತಂತೆ. ಹೀಗಾಗಿ ಪೂರ್ತಿ ಚಿತ್ರಕಥೆಯನ್ನು ಉಪ್ಪಿ ಬದಲಾಯಿಸಬೇಕಾಗಿತ್ತು. ಗುರು ಕಾಶಿನಾಥ್ ಸಲಹೆ ಮೇರೆಗೆ ಉಪೇಂದ್ರ ಚಿತ್ರರಂಗಕ್ಕೆ ಕಾಲಿಟ್ಟರು. ಆರಂಭದಲ್ಲಿ ಶ್, ತರ್ಲೆ ನನ್ಮಗ ಮುಂತಾದ ಸಿನಿಮಾ ಮಾಡಿ ರಿಯಲ್ ಸ್ಟಾರ್ ಈ ಹಿಂದಿನ ಸಿನಿಮಾಗಳ ಸ್ಟೈಲ್ ಸಂಪೂರ್ಣ ಮುರಿದರು. ಅದೇ ಟೈಮ್ನಲ್ಲಿ ಉಪ್ಪಿ ಮುಂದಿನ ಸಿನಿಮಾ ಯಾವುದು ಎಂದು ಕೇಳಿದಾಗ ಓಂ ಸಿನಿಮಾ ಕತೆ ಮುಂದಿಟ್ರು. ಈ ಸಿನಿಮಾ ನಟಿ ಪ್ರೇಮ ಅವರಿಗೆ ಉಪೇಂದ್ರ ಸಿಕ್ಕಾಪಟ್ಟೆ ತೊಂದರೆ ಕೊಟ್ಟಿದ್ರಂತೆ, ಗೊತ್ತಾ ನಿಮಗೆ? ಉಪ್ಪಿ ಓಂ ಕತೆ ಬರೆಯುವಾಗ ಅವರ ತಲೆಯಲ್ಲಿ ಕುಮಾರ್ ಗೋವಿಂದರನ್ನು ಹಾಕಿಕೊಳ್ಬೇಕು ಎಂದುಕೊಂಡಿದ್ರಂತೆ. ಆದರೆ ಶಿವರಾಜ್ ಕುಮಾರ್ ಕಣ್ಣಲ್ಲಿ ಉಪ್ಪಿಗೆ ಬೇಕಾದ ತೀಕ್ಷ್ಣತೆ ಕಂಡಿತ್ತಂತೆ. ಹೀಗಾಗಿ ಶಿವಣ್ಣ ಓಂಗೆ ಹೀರೋ ಆದರು. ಅಣ್ಣವರ ಮನೆಗೆ ಹೊನ್ನವಳ್ಳಿ ಕೃಷ್ಣ ಅವರನ್ನು ಕರೆದುಕೊಂಡು ಹೋಗಿ ಉಪ್ಪಿ ಕಥೆ ಒಪ್ಪಿಸಿದರು. ರಾಜ್ಕುಮಾರ್ ಕಥೆ ಉಪ್ಪಿಗೆ ಐವತ್ತು ಸಾವಿರ ರೂಪಾಯಿ ಅಡ್ವಾನ್ಸ್ ಕೂಡ ಕೊಟ್ಟಿದ್ರಂತೆ. ರಿಯಲ್ ಲೈಫ್ ಡಾನ್ಗಳು ಈ ಸಿನಿಮಾದಲ್ಲಿ ನಟಿಸಿದ್ರು. ಶಿವಣ್ಣ ಅವರ ಟುವಿ ಟುವಿ ಹಾಡಿನ ಫ್ಯಾನ್ ಆಗಿದ್ದ ಉಪ್ಪಿಗೆ ಶಿವರಾಜ್ ಕುಮಾರ್ ಸಿನಿಮಾಕ್ಕೆ ನಿರ್ದೇಶನ ಮಾಡುವ ಭಾಗ್ಯ ಬಂದಾಗ ಕೇಳಲೇಬೇಕೇ? ಅವರ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಓಂ ಅಕ್ಷರಕ್ಕೆ ಸಂಬಂಧಪಟ್ಟಂತೆ ಸಿನಿಮಾದಲ್ಲಿ ಹಾಡು ಇಡುವ ಪ್ಲಾನ್ ಯಾವುದೂ ಇರಲಿಲ್ಲ. ಆದರೆ ಅಣ್ಣವರ ಸಲಹೆ ಮೇರೆಗೆ ಹೇ ದಿನಕರ ಹಾಡನ್ನು ಹಂಸಲೇಖ ಒಪ್ಪಿಸಿದ್ದರು.
ಇನ್ನು ನಟಿ ಪ್ರೇಮ ಅವ್ರ ವಿಷಯಕ್ಕೆ ಬಂದರೆ, ನಟಿ ಪ್ರೇಮಗೆ ಓಂ ಸಿನಿಮಾ ಎರಡನೇದಾಗಿತ್ತು. ಈ ಸಿನಿಮಾ ಶೂಟಿಂಗ್ನಲ್ಲಿ ಪ್ರೇಮ ತುಂಬ ಕಷ್ಟಪಟ್ಟಿದ್ರಂತೆ. ಅಷ್ಟೇ ಅಲ್ಲದೆ ಪ್ರೇಮ ಕಷ್ಟ ನೋಡಿ ಅವರ ತಾಯಿ ಕೂಡ ಕಣ್ಣೀರಿಟ್ಟಿದ್ರಂತೆ. ನನ್ನ ಎರಡನೇ ಸಿನಿಮಾದಲ್ಲಿ ಬಣ್ಣ ಹಾಕೋದು, ಜುಟ್ಟು ಎಳೆಯೋದನ್ನ ಮಾಡಿಸಿಬಿಟ್ರು. ಯಪ್ಪ, ಈ ಮನುಷ್ಯ ಎಷ್ಟು ಕ್ರೂರಿ ಅಂತ ಅನ್ನಿಸ್ತಿತ್ತು. ಉಪೇಂದ್ರ ಅವರಿಗೆ ಕರುಣೆ ಅನ್ನೋದೇ ಇಲ್ವಾ, ಹೆಣ್ಣು ಎಂಬ ಭಾವನೆಯೂ ಇಲ್ವಾ ಅಂತೆಲ್ಲ ಅನ್ನಿಸ್ತಿತ್ತು. ತುಂಬ ಕೋಪ ಬರ್ತಿತ್ತು. ಉಪ್ಪಿಗೆ ಹುಡುಗಿಯರನ್ನ ಕಂಡ್ರೆ ಆಗ್ತಿರ್ಲಿಲ್ಲ. ನಮ್ಮನ್ನೆಲ್ಲ ತುಂಬ ಸಾಫ್ಟಾಗಿ ನೋಡಿಕೊಳ್ಳುತ್ತಿರಲಿಲ್ಲ. ಶಿವರಾಜ್ ಕುಮಾರ್ ಅವರಿಗೆ ಮಾತ್ರ ಹೀಗೆ ಮಾಡಿ ಹಾಗೆ ಮಾಡಿ ಅಂತ ಹೇಳ್ತಿದ್ರು. ನನಗೆ ಮಾತ್ರ ಏನೂ ಹೇಳ್ತಿರ್ಲಿಲ್ಲ. ನಾನು ಕೂಡ ಏನನ್ನು ಟ್ರೈ ಮಾಡದೆ ಸಿನಿಮಾ ರಿಲೀಸ್ ಆದಮೇಲೆ ಇಷ್ಟು ಚೆನ್ನಾಗಿ ಸಿನಿಮಾ ಬಂತ ಅಂತ ಅನ್ನಿಸ್ತು. ಒಂದು ಖಾಸಗಿ ಕಾರ್ಯಕ್ರಮದಲ್ಲಿ ಅವರು ಇದನ್ನು ಹೇಳ್ಕೊಂಡಿದ್ರು. ಅಷ್ಟಕ್ಕೆ ನಿಲ್ಲದೆ ಅವ್ರ ತಲೆ ತುಂಬ ಮೊಟ್ಟೆಗಳನ್ನ ಒಡಿಸಿದ್ದಾರೆ. ನನಗೆ ಉಪ್ಪಿ ಕಂಡ್ರೆ ಆಗ್ತಿರ್ಲಿಲ್ಲ. ಅವರ ಸಹಾಯಕರಾಗಿದ್ದ ಮುರಳಿ, ಲೋಕೇಶ್ ನನಗೆ ಸಹಾಯ ಮಾಡ್ತಿದ್ರು ಅಂತ ಪ್ರೇಮ ಹೇಳ್ಕೊಂಡಿದ್ದಾರೆ. ಪ್ರೇಮಾಗೆ ನನ್ನ ಮೇಲೆ ತುಂಬ ಕೋಪ ಇತ್ತು. ಅದನ್ನು ಅವರು ನನ್ನ ಸಹಾಯಕರ ಬಳಿ ಹೇಳಿಕೊಂಡಿದ್ರು. ತುಂಬ ಟಾರ್ಚರ್ ಕೊಟ್ಟಿದ್ದೇನೆ, ಹಾಗೆ ಮಾಡಿ ಹೀಗೆ ಮಾಡಿ ಅಂತಿದ್ದೆ. ಅವರು ಅದನ್ನೆಲ್ಲ ಸಹಿಸಿಕೊಂಡು ಮಾಡಿದ್ರು. ಸಿನಿಮಾ ಶೂಟಿಂಗ್ ಮಾಡುವಾಗ ಪ್ರೇಮ ಕಷ್ಟ ಗೊತ್ತಾಗ್ತಿರ್ಲಿಲ್ಲ. ಬೆಂಕಿ ಇರುವ ಕಾರ್ನಲ್ಲಿ ಪ್ರೇಮ ಕೂರಿಸ್ಬೇಕಿತ್ತು, ಅವರ ತಲೆ ಮೇಲೆ ಮೊಟ್ಟೆ ಹೊಡಿಬೇಕಿತ್ತು. ಇದೆಲ್ಲವೂ ಅವರಿಗೆ ಕಷ್ಟ ಆಗ್ತಿತ್ತು ಎಂದು ನನಗೂ ಗೊತ್ತಿತ್ತು. ಸಿನಿಮಾ ರಿಲೀಸ್ ಆದಮೇಲೆ ಅದರ ಯಶಸ್ಸನ್ನು ನೋಡಿ ಪ್ರೇಮ ತುಂಬ ಖುಷಿ ಪಟ್ರು ಅಂತೇಳಿ ಉಪೇಂದ್ರ ಅವರೇ ಹೇಳ್ಕೊಂಡಿದ್ದಾರೆ. ಇದು ಇವತ್ತಿನ ವಿಶೇಷ. ಇನ್ನೊಂದು ಚಿತ್ರದ ವಿಶೇಷತೆಯೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ. ನಿಮ್ಮ ಪ್ರೀತಿಯ ಸ್ಟೀಫನ್ ಜೇಮ್ಸ್.